ನೂತನ ರೈಲ್ವೆ ಯೋಜನೆ ಪ್ರಾರಂಭ. ವಿಜಯಪುರ ಜಿಲ್ಲೆ NIDAGUNDI ಪಟ್ಟಣದಲ್ಲಿ ಆಲಮಟ್ಟಿ ರೈಲ್ವೆ ಅಭಿವೃದ್ಧಿ ಸಮಿತಿಯ ನೇತೃತ್ವದಲ್ಲಿ ಆಲಮಟ್ಟಿಯಿಂದ ಯಾದಗಿರಿ ಮತ್ತು ಆಲಮಟ್ಟಿಯಿಂದ ಚಿತ್ರದುರ್ಗ ಹೊಸ ರೈಲ್ವೆ ಕಾಮಗಾರಿ ಆರಂಭಿಸುವ ಕುರಿತು ತಹಶೀಲ್ದಾರ್ ಎನ್ಎಚ್ ಬಡಿಗೇರ್ ಅವರಿಗೆ ಸೋಮವಾರ ಮನವಿ ಸಲ್ಲಿಸಲಾಯಿತು. ಪಟ್ಟಣದ ಪ್ರಮುಖ ಹೋರಾಟಗಾರರಿಂದ ಮನವಿ ಸಲ್ಲಿಸಲಾಯಿತು. ಮನವಿ ಸಲ್ಲಿಸಿದ ನಂತರ ಭರತ್ ರಾಜ್ ದೇಸಾಯಿ ಮಾತನಾಡಿ, ಆಲಮಟ್ಟಿಯಿಂದ ಯಾದಗಿರಿ ನೂತನ ರೈಲ್ವೆ ಯೋಜನೆಯನ್ನ ಪ್ರಾರಂಭಿಸಬೇಕು ಮತ್ತು ಆಲಮಟ್ಟಿಯಿಂದ ಚಿತ್ರದುರ್ಗ ಮಾರ್ಗ ಆಲಮಟ್ಟಿ ರೈಲ್ವೆ ನಿಲ್ದಾಣದಲ್ಲಿ ಅಂಡರ್ ಕ್ರಾಸ್ ನಿರ್ಮಾಣ ಮಾಡಬೇಕು ಹಾಗೂ ಹುಬ್ಬಳ್ಳಿಯ ನಿಜಾಮುದ್ದೀನ್ ರೈಲನ್ನ ಆಲಮಟ್ಟಿ ಸ್ಟೇಷನ್ಗೆ ನಿಲುಗಡೆ ಮಾಡಬೇಕು ಮತ್ತು ಆಲಮಟ್ಟಿ ರೈಲ್ವೆ ನಿಲ್ದಾಣದಲ್ಲಿ ಸುಸಜ್ಜಿತವಾಗಿ ಕೊಠಡಿಗಳನ್ನ ನಿರ್ಮಿಸಬೇಕೆಂದು ಮನವಿಯ ಮೂಲಕ ಒತ್ತಾಯಿಸಿದ್ರು. ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಶಿವಾನಂದ್ ಅವಟಿ ಮಾತನಾಡಿ, ನೂತನ ರೈಲ್ವೆ ಮಾರ್ಗ ಯಶಸ್ವಿಯಾದರೆ ರೈತರಿಗೆ ಹಾಗೂ ಕೂಲಿ ಕಾರ್ಮಿಕರಿಗೆ ಅನುಕೂಲವಾಗುತ್ತದೆ ಮತ್ತು ತಾಲೂಕು ಕೇಂದ್ರವಾದ NIDAGUNDI ಪಟ್ಟಣ ದಿನದಿಂದ ದಿನಕ್ಕೆ ಬೆಳೆಯುತ್ತಿದೆ. ಹೊಸ ರೈಲ್ವೆ ಮಾರ್ಗ ಆಗಬೇಕು. ಆಗುವ ತನಕ ನಮ್ಮ ಹೋರಾಟ ನಿರಂತರವಾಗಿ ನಡೆಯುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.